ಹಾಗೆ ಪ್ರತಿಯೊಬ್ಬರು ಅವ್ರ ಲೈಫಲ್ಲಿ ಯಾವುದ್ರಲ್ಲೇ ಒಂದು ಸಕ್ಸಸ್ ಆಗಬೇಕು, ಏನೇ ಮಾಡಬೇಕು ಅಂದರೆ ಅವ್ರಿಗೆಲ್ಲರಿಗೂ ಫಸ್ಟು ಕಾಡ್ತಕ್ಕಂಥದ್ದು ಈ ಜನಗಳ ಕಣ್ಣು ದೃಷ್ಟಿ ಕಾಟ. ಅಂದರೆ ಅವ್ರು ಏನೇ ಮಾಡ್ತಾ ಇರ್ತಾರೆ, ಏನೋ ಒಂದು ಪ್ರಯತ್ನ ಪಟ್ಟಿರ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ, ಎಷ್ಟೇ ಪ್ರಯತ್ನ ಪಟ್ಟರು ಅವ್ರು ಏನು ಸಾಧಿಸೋಕ್ಕಾಗ್ತಾರಿಲ್ಲ, ಇನ್ನೇನು ಸಕ್ಸಸ್ ರೀಚ್ ಆಯಿತು ಅನ್ನೋಷ್ಟೊತ್ತಿಗೆ ಅದು ನಿಂತೋಗ್ತಾ ಇರುತ್ತೆ. ಆ ರೀತಿ ಅಂದರೆ ಇದೆಲ್ಲ ಒಂದು ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಒಂದು ವ್ಯಾಪಾರದ ಸಮಸ್ಯೆ ಆಗಿರ್ಬೋದು, ಏನೇ ಸಮಸ್ಯೆಗಳಿದ್ರೂ ಅವ್ರುಗಳಿಗೆಲ್ಲರಿಗೂ ತುಂಬ ಕಾಡ್ತಾ ಇರುತ್ತೆ. ಅವ್ರು ಸಕ್ ಅಂದ್ಕೊಂಡಂಗೆ ರೀಚ್ ಆಗೋಕ್ಕೆ ಆಗ್ತಾ ಇರಲ್ಲ. ಅದಕ್ಕೆಲ್ಲದಕ್ಕೂ ಕಾರಣ ಕಣ್ ದೃಷ್ಟಿ ಅಂತ ನನ್ನ ಅಭಿಪ್ರಾಯ. Hello everyone, welcome to my YouTube channel all in one. ಇವತ್ತು ನಾನು ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋನ ತಂದಿದ್ದೀನಿ. ಈಗ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಅವ್ರ ಲೈಫಲ್ಲಿ ಯಾವುದ್ರಲ್ಲೇ ಒಂದು ಸಕ್ಸಸ್ ಆಗಬೇಕು, ಏನೇ ಮಾಡಬೇಕು ಅಂದರೆ ಅವ್ರಿಗೆಲ್ಲರಿಗೂ ಫಸ್ಟು ಕಾಡ್ತಕ್ಕಂಥದ್ದು ಈ ಜನಗಳ ಕಣ್ಣು ದೃಷ್ಟಿ ಕಾಟ. ಅಂದರೆ ಅವ್ರು ಏನೇ ಮಾಡ್ತಾ ಇರ್ತಾರೆ, ಏನೋ ಒಂದು ಪ್ರಯತ್ನ ಪಟ್ಟಿರ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ, ಎಷ್ಟೇ ಪ್ರಯತ್ನ ಪಟ್ಟರು ಅವ್ರು ಏನು ಸಾಧಿಸೋಕ್ಕಾಗ್ತಾರಿಲ್ಲ, ಇನ್ನೇನು ಸಕ್ಸಸ್ ರೀಚ್ ಆಯಿತು ಅನ್ನೋಷ್ಟೊತ್ತಿಗೆ ಅದು ನಿಂತೋಗ್ತಾ ಇರುತ್ತೆ. ಆ ರೀತಿ ಅಂದರೆ ಇದೆಲ್ಲ ಒಂದು ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಒಂದು ವ್ಯಾಪಾರದ ಸಮಸ್ಯೆ ಆಗಿರ್ಬೋದು, ಏನೇ ಸಮಸ್ಯೆಗಳಿದ್ರೂ ಅವ್ರುಗಳಿಗೆಲ್ಲರಿಗೂ ತುಂಬ ಕಾಡ್ತಾ ಇರುತ್ತೆ. ಅವ್ರು ಸಕ್ ಅಂದ್ಕೊಂಡಂಗೆ ರೀಚ್ ಆಗೋಕ್ಕೆ ಆಗ್ತಾ ಇರಲ್ಲ. ಅದಕ್ಕೆಲ್ಲದಕ್ಕೂ ಕಾರಣ ಕಣ್ ದೃಷ್ಟಿ ಅಂತ ನನ್ನ ಅಭಿಪ್ರಾಯ. ಆ ಕಣ್ ದೃಷ್ಟಿ ಅಂದರೆ ಜನಗಳಿಗೆ ಯಾರೋ ಒಬ್ರು ನೋಡಿ ಅಯ್ಯೋ ಓ ಇಷ್ಟು ಚೆನ್ನಾಗಿ ಮಾಡಿಬಿಟ್ರಾ ಅಂತ ಅಂದರೆ ಸಾಕು, ಅದರಿಂದನೇ ದೃಷ್ಟಿಯಾಗಿ ನಾವು ಮಾಡೋವಂಥ ಕೆಲಸದೆಲ್ಲ ಉಲ್ಟಾ ಹೊಡೆಯೋಂಥ ಚಾನ್ಸಸ್ಸೇ ಭಾಳ ಇರುತ್ತೆ. ಸೊ ಅದಕ್ಕೆ ನಾನು ಇವತ್ತೊಂದು ರೆಮಿಡಿ ತಂದಿದ್ದೀನಿ. ಆ ಇದೇ ಥರ ನೀವು ಮಾಡಿದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸಿಗುತ್ತೆ. ಇದನ್ನು ಹಂಡ್ರೆಡ್ ಪರ್ಸೆಂಟ್ ಟ್ರೈ ಮಾಡಿ, ನೀವು ಯಾವ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ, ಫಸ್ಟ್ ಡೇನೇ ನಿಮಗೆ ರಿಸಲ್ಟ್ ಸಿಕ್ಕಿಲ್ಲ ಅಂದರೆ ಕೇಳಿ, ಫಸ್ಟ್ ಡೇ ವೆರಿ ಫಸ್ಟ್ ಡೇನೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ ಒಂದು ಸರಿ, ಕಂಪ್ಲೀಟಾಗಿ ವಿಡಿಯೋ ನೋಡಿ, ನಿಮಗೆಲ್ಲ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೇನೆ, ಅದರಂತೆ ನೀವು ಫಾಲೋ ಮಾಡಿ, ನಿಮಗೆ ಫಸ್ಟ್ ಡೇನೇ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಈಗ ಮಾಡಬೇಕಾಗಿರೋದೇನು ಅಂದರೆ, ಇನ್ನು ಉಪ್ಪು, ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ನಿಮಗೆ ಮೇಯ್ನ್ ಉಪ್ಪು. ಉಪ್ಪು ನಿಮ್ಮ ಎಲ್ಲರ ಮನೆಗಳಲ್ಲೂ ಉಪ್ಪಿದ್ದೇ ಇರುತ್ತೆ. ಈ ಸಿಂಪಲ್ಲಾದ ಒಂದು ಉಪ್ಪಿನಿಂದ ನೀವು ಈ ರೆಮಿಡಿನ ಮಾಡ್ಬೋದು. ನೀವು ಮಾಡಬೇಕಾಗಿರ್ತಕ್ಕಂಥದ್ದೇನು ಅಂತಂದರೆ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ಉಪ್ಪು ಅಂದರೆ ಅದರಲ್ಲಿ ಅರಳುಪ್ಪು ತಗೊಳ್ಳಿ. ಅರ ನೈಸ್ ಉಪ್ಪಿಂದನೂ ಮಾಡ್ಬೋದು, ಬಟ್ ಅರಳುಪ್ಪು is the best. ಅರಳುಪ್ಪು ತಗೊಳ್ಳಿ. ಇದನ್ನು ನೀವು ಮಾಡಬೇಕಾಗಿರೋದು ಯಾವಾಗ ಅಂದರೆ, ಪ್ರತಿ ದಿವಸ ನಿಮ್ಮದೆಲ್ಲ ಕೆಲಸ ಮುಗಿಯುತ್ತಲ್ಲ, ರಾತ್ರಿ ನಿಮ್ಮದೆಲ್ಲ ಊಟ ಎಲ್ಲ ಆಗಿದ್ದಾದಮೇಲೆ ಲಾಸ್ಟ್ ಇನ್ನೇನು ಮಲಗಬೇಕು ಅನ್ನೋವಂಥ ಟೈಮಲ್ಲಿ ಒಂದು ಸ್ವಲ್ಪ ಉಪ್ಪು ತಗೊಳ್ಳಿ. ಎಷ್ಟು, ಒಂದು ಸ್ಪೂನ್ನಷ್ಟು, ನಾವು ಊಟ ಮಾಡ್ತೀವಲ್ಲ ಆ ಸ್ಪೂನ್ನಷ್ಟು ಉಪ್ಪು ತಗೊಳ್ಳಿ. ಅದನ್ನು ಎಡ್ಗೆಯಲ್ಲಿ ಇಟ್ಕೊಳ್ಳಿ. ಅದನ್ನು ಒಂದು ಸಿಂಕ್ ಮುಂದೆ, ನಿಮ್ಮ ಮನೇಲಿ ಸಿಂಕ್ ಇದ್ದರೆ ಸಿಂಕು, ಇಲ್ಲ ಬಚ್ಚಲಿದ್ದರೆ ಬಚ್ಚಲಲ್ಲಿ ನಿಂತ್ಕೊಂಡ್ಬಿಟ್ಟು ಅದನ್ನು ಕ್ಲಾ ಆ್ಯಂಟಿ ಕ್ಲಾಕ್ ವೈಸ್, ಕ್ಲಾಕ್ ವೈಸ್ ಅಂದರೆ ಗೊತ್ತಲ್ವಾ, ಏನು ಕ್ಲಾಕ್ ಹೇಗೆ ತಿರುಗುತ್ತೋ ಹಾಗೆ ಇದು anti clockwise. Anti clockwise ನೀವು ಇದನ್ನ ನಿಮ್ಮ ಮುಷ್ಟಿನ ಆ್ಯಂಟಿ ಕ್ಲಾಕ್ ವೈಸ್ ನಿಮ್ಮ ಮುಖದ ಸುತ್ತ ನಿಮ್ಮ ಮುಖದ ಸುತ್ತ ಆ್ಯಂಟಿ ಕ್ಲಾಕ್ ವೈಸ್ ಸುತ್ತಬಿಟ್ಟು ಏಳು ಸಾರಿ ಸುತ್ತಬೇಕು. ಏಳು ಸಾರಿ ಆ್ಯಂಟಿ ಕ್ಲಾಕ್ ವೈಸ್ ಸುತ್ತಿ ಆ ಒಂದು ಉಪ್ಪನ್ನು ಸಿಂಕಲ್ಲಾದರೆ ನಲ್ಲಿ ಟ್ಯಾಪ್ ಟ್ಯಾಪ್ ಆನ್ ಮಾಡಿಬಿಟ್ಟು ಎಡಗೈನ ಹಿಂಗೆ ನಲ್ಲಿ ಟ್ಯಾಪ್ ಕೆಳಗೆ ಇಟ್ಬಿಟ್ಟು ಆ ಉಪ್ಪನ್ನೆಲ್ಲ ನ ಕೈ ತೊಳ್ಕೊಂಬಿಡಿ. ಇಲ್ಲ ನ ಟ್ಯಾಪ್ ಇಲ್ಲ ಸಿಂಕ್ ಇಲ್ಲ ಅಂತಂದರೆ ಒಂದು ಚಂಬಲ್ಲಿ ನೀರು ತುಂಬ್ಕೊಂಬಿಟ್ಟು ಎಡಗೈ ಮೇಲೆ ಹಿಂಗೆ ನೀರು ಹಾಕ್ಕೊಂಬಿಟ್ಟು ಅದನ್ನು ತೊಳ್ಕೊಬೋದು. ಈ ರೀತಿ ಮಾಡೋದ್ರಿಂದ ಇದನ್ನು ನೀವು ಪ್ರತಿ ದಿವಸ ಮಾಡಿ ಫಸ್ಟ್ನೇ ದಿವಸದಿಂದನೇ ನಿಮಗೆ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಇದನ್ನು ನೀವು ಇಪ್ಪತ್ತೊಂದು ದಿವಸ ಹದಿಮೂರು ದಿವಸ ಮಾಡ್ಬೋದು, ಇಲ್ಲ ನಲವತ್ತೆಂಟು ದಿವಸ ಮಾಡಿದ್ರು ಕೂಡ ತುಂಬಾ ಒಳ್ಳೆಯದು. ನಿಮ್ಗೆ ಯಾವುದೇ ಥರದ ಕಣ್ಣು ದೃಷ್ಟಿ ಆಗಿರಲಿ ಎಲ್ಲ ಹೋಗುತ್ತೆ. ಬೇಕಾದ್ರೆ ನೀವು ಮಾಡಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವು ಮಾಡೋ ಕೆಲಸದಲ್ಲಿ ಹೇಗೆ ಇಂಪ್ರೂವ್ಮೆಂಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗುತ್ತೆ. So please do it, don't neglect. ಯಾವ ಕಾರಣಕ್ಕೂ ಇದು ನೆಗ್ಲೆಕ್ಟ್ ಮಾಡಿಬಿಡ್ರಿ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗೋಂಥ ರೆಮಿಡಿ. ಈವನ್ ನಾನು ಟ್ರೈ ಮಾಡಿದ್ದೀನಿ, ನನಗೆ ಯಾವಾಗಲೇ ಒಂದು ನೆಗೆಟಿವಿಟಿ ಅನ್ನಿಸ್ದಾಗ ನಾನು ಇದನ್ನು ಟ್ರೈ ಮಾಡಿದ್ದೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಇದ್ದೇ ಈ ಕೆಲಸ ನೀವು ಮಾಡಿ ನೋಡಿ, ನಿಮಗೆ ಯಾವುದೇ ಒಂದು ನಿಮ್ಮ ಬಿಸ್ನೆಸ್ಸಲ್ಲಿ ಆಗಿರ್ಬೋದು ಅಥವಾ ಯಾವುದ್ರಲ್ಲೇ ಆಗಿರ್ಬೋದು ನಿಮ್ಗೆ ಹೇಗೆ ಇಂಪ್ರೂವ್ಮೆಂಟ್ ಸಿಗುತ್ತೆ. ಬಟ್ ನಾನು ಹೇಳ್ದಂಗೆ ಇದನ್ನು ನೀವು ಯಾವಾಗ ಮಾಡಬೇಕು ಅಂತಂದರೆ, ರಾತ್ರಿ ಇನ್ನೇನು ಊಟ ಎಲ್ಲ ಆಗಿ ಇನ್ನೇನು ಮಲಗ್ತೀರಾ, ನಿಮ್ಮ ಕೆಲಸ ಎಲ್ಲ ಮುಗಿಸಿ ಇನ್ನೇನು ಮಲಗ್ತೀರಾ ಅನ್ನುವಾಗ ಇದನ್ನು ಮಾಡಿಬಿಟ್ಟು ಹೋಗಿ ಮಲಗ್ ಮಲಗಿ. ಈ ರೀತಿ ಮಾಡಿ ನೋಡಿ, ನಿಮಗೆ ಇದ್ರದ್ದು ರಿಸಲ್ಟ್ ಗೊತ್ತಾಗುತ್ತೆ. ಅಟ್ಲೀಸ್ಟ್ ನೀವು ಇದನ್ನು ಒಂಬತ್ತು ದಿವಸ ಮಾಡಿ, ಫಸ್ಟ್ the day ಒನ್ನಿಂದನೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಬಟ್ ನೀವು ಒಂಬತ್ತು ದಿವಸ ಮಾಡಿ, ಇಲ್ಲ ಹದಿಮೂರು ದಿವಸ ಮಾಡಿ, ಇಪ್ಪತ್ತೊಂದು ದಿವಸ ಮಾಡಿ, ಈವನ್ ನಲವತ್ತೆಂಟು ದಿವಸ ಕೂಡ ಮಾಡಿ ನೀವು ಮರ್ತೋಲ್ಲ. ನೀವೊಂದು ಅಲಾರಾಮ್ ಸೆಟ್ ಮಾಡ್ಕೊಂಬಿಡಿ. ಪ್ರತಿ ದಿವಸ ರಾತ್ರಿ ಒಂದು ಒಂಬತ್ತುವರೆಗೆ ನೀವು ಮಲಗೋ ಟೈಮ್ಗೂ ಮುಂಚೆ ಒಂದು ಅರ್ಧ ಗಂಟೆ ಮುಂಚೆ ಅಲಾರಾಮ್ ಸೆಟ್ ಮಾಡ್ಕೊಳ್ಳಿ ಮೊಬೈಲಲ್ಲಿ. ಅದು ಅವಾಗ ನೀವು ಮರ್ತೋಗ್ದಿರ ಪ್ರತಿ ದಿವಸ ಈ ಕೆಲಸ ನೀವು ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನಿಮ್ಗೆ ಈ, ಈ ಒಂದು ನನ್ನ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ಪ್ಲೀಸ್ do ಲ subscribe, like and bell icon press ಮಾಡಿ ಆ್ಯಂಡ್ ಶೇರ್ ಮ್ಯಾಕ್ಸಿಮಮ್ ಪೀಪಲ್ಸ್. ಯಾರಿಗೆಲ್ಲ ಇದ್ರ ನೆಸಸರಿ ಇದೆ ಅವ್ರಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ. Thank you. All in one YouTube channel, please like, share, subscribe. Thank you.
bell icon ಹೊಡೀರಿ. Thank you.